ಈ hospital ಸ್ಟಾರ್ಟ್ ಮಾಡಿದ್ದು ನಂಗೆ ತುಂಬ ಸಂತೋಷ ಆಗ್ತಾ ಇದೆ.
ರೆಡಿಮೇಡ್ hospital ಒಂದು ನಮಗೆ ಸಿಕ್ಕಿದ್ದು ಒಂದು ಭಾಗ್ಯ ಅಂತ ಅನ್ನಿಸ್ತೇನೆ. ಇಲ್ಲಿಯ ಜನರಿಗೆ ತುಂಬ ನೆರವಾಗ್ತದೆ ಅಂತ ನನಗೆ ಖಚಿತವಾಗಿದೆ.
ಇವರ ಸೇವೆ ಬಂದ್ಬಿಟ್ಟು ಇಲ್ಲಿ ಸುತ್ತಮುತ್ತ ಎಲ್ಲ ನಾಗರಿಕರಿಗೆ ಎಲ್ರಿಗೂ ಆಗಲಿ ಅಂತೇಳಿ ಕೇಳಿಕೊಂಡು.
People can come and relax and get their health back to normal.
Yeshwanthpur ವಿಧಾನಸಭಾ ಕ್ಷೇತ್ರದ ಅಗರ ಪಂಚಾಯಿತಿಯಲ್ಲಿ ಮಾತೃಛಾಯಾ ಟ್ರಸ್ಟ್ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಎಂದು BMS ಆಸ್ಪತ್ರೆಯ ಎರಡನೇ ಶಾಖೆಯನ್ನು ಬಿಎಂಎಸ್ನ ಲೈಫ್ ಟ್ರಸ್ಟಿಗಳಾದ ರಾಗಿಣಿ ನಾರಾಯಣ್, ಡಾಕ್ಟರ್ ದಯಾನಂದ ಪೈ ಉದ್ಘಾಟಿಸಿದರು. ಕಾರ್ಯಕ್ರಮದ ನಂತರ ಬಿಎಂಎಸ್ನ ಲೈಫ್ ಟ್ರಸ್ಟಿಗಳಾದ ರಾಗಿಣಿ ನಾರಾಯಣ್ ರವರ ಹುಟ್ಟುಹಬ್ಬವನ್ನು BMS ಸಿಬ್ಬಂದಿ ವರ್ಗದವರು ಅದ್ದೂರಿಯಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಮಾತೃಛಾಯಾ ಟ್ರಸ್ಟ್ನ ಅಧ್ಯಕ್ಷರಾದ ಕೃಷ್ಣಮೂರ್ತಿ, BMS ಟ್ರಸ್ಟಿಗಳಾದ doctor Gautam, Abhiram Sharma, director Kumaraswamy, doctor Priyanka M D ಹಾಗೂ ಕೌಶಿಕ್ ಕೃಷ್ಣಮೂರ್ತಿರವರು ಉಪಸ್ಥಿತರಿದ್ದರು.
ಇರುವ ಎಲ್ಲ ಸಭಿಕರಿಗೆ ನನಗೆ ನನ್ನ ತುಂಬ ತುಂಬ ಹೃದಯದ ಶುಭಾಶಯಗಳು ಹಾಗೂ ಶುಭ ಕಾಮನೆಗಳು. ಇವತ್ತೊಂದು ದೊಡ್ಡ ದಿನ ಅಂತಲೇ ಎನಿಸ್ತೇನೆ. ಯಾಕಂದರೆ ಮಾತೃಛಾಯಾ ಅದರ ಪದಾಧಿಕಾರಿಗಳಾದ ಶ್ರೀ ಕೃಷ್ಣಮೂರ್ತಿ ಅವರು ನಮ್ಮೊಟ್ಟಿಗಿದ್ದಾರೆ ಹಾಗೂ ನಮ್ಮ ಬಿ ಎಮ್ ಎಸ್ ಸಂಸ್ಥೆಯ ಡೋನಾರ್ ಟ್ರಸ್ಟಿಗಳಾದ ಡಾಕ್ಟರ್ ರಾಗಿಣಿ ನಾರಾಯಣ್ ಅವರು ನಮ್ಮ ನಮ್ಮಲ್ಲಿದ್ದಾರೆ ಹಾಗೂ ಹಲವಾರು ನಮ್ಮ ಕಾಲೇಜಿನ ಬಿ ಎಮ್ ಎಸ್ ಕಾಲೇಜಿನ ಹಾಗೂ ಬಿ ಎಮ್ ಎಸ್ ಹಾಸ್ಪಿಟಲ್ನ ಪದಾಧಿಕಾರಿಗಳಿದ್ದಾರೆ. ಹಾಗೂ ಈ ಬಿ ಎಮ್ ಎಸ್ hospital ಇವತ್ತಿನ ಈ ಉದ್ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ರೂವಾರಿಯಾದ ನಮ್ಮ ಗೌತಮ್ ಕಲ್ಲತ್ತೂರವರಿದ್ದಾರೆ ಹಾಗೂ ನಮ್ಮ ಬಿ ಎಮ್ ಎಸ್ನ ಟ್ರಸ್ಟಿಗಳಾದ ಅಭಿರಾಮ್ ಶರ್ಮಾ ಅವರಿದ್ದಾರೆ. ಎಲ್ರಿಗೂ ಮತ್ತು ಇಲ್ಲಿ ನಮ್ಮ ಬಿ ಎಮ್ ಎಸ್ ಕಾಲೇಜ್ನ ಎಲ್ಲ ಫ್ಯಾಕಲ್ಟಿ ಮೆಂಬರ್ಸು ಇದ್ದಾರೆ ಹಾಗೂ ತುಂಬ ಇನ್ವೈಟೀಸ್ಗಳಿದ್ದಾರೆ. ನಿಮಗೆಲ್ರಿಗೂ ಶುಭ ಮುಂಜಾನೆ ಹಾಗೂ ಶುಭಾಶಯಗಳನ್ನ ಹೇಳಿ ನನಗೆ ತುಂಬ ಸಂತೋಷ ಆಗುತ್ತೆ. ಇವತ್ತು ಉದ್ಘಾಟನಾ ಕಾರ್ಯಕ್ರಮ ಇಲ್ಲಿ ರೆಡಿಮೇಡ್ hospital ಒಂದು ನಮಗೆ ಸಿಕ್ಕಿದ್ದು ಒಂದು ಭಾಗ್ಯ ಅಂತ ಅನ್ನಿಸ್ತೇನೆ. ಅದರಲ್ಲಿ ಬಿ ಎಮ್ ಎಸ್ ಹಾಸ್ಪಿಟಲ್ನ ಒಂದು ಶಾಖೆ ಇಲ್ಲಿ ನಾವು ಮಾಡೋದು ಇಲ್ಲಿಯ ಜನರಿಗೆ ತುಂಬ ನೆರವಾಗ್ತದೆ ಅಂತ ನನಗೆ ಖಚಿತವಾಗಿದೆ. ಹಾಗೂ ಇಲ್ಲಿ ಈ ಈ ಕಾರ್ಯಕ್ರಮ ಈ hospital ಒಳ್ಳೆಯ ರೀತಿಯಲ್ಲಿ ನಡೀಲಿ ಅಂತ ನಾನು ಹೇಳ್ತೇನೆ. ಹಾಗೆ ನಾನು ಒಂದೇ ಒಂದಂದರೆ hospital ಇನಾಗ್ರೇಷನ್ ಹೋದಾಗ ಒಂದು ಭಾವನೆ ಬರ್ತದೆ, ಅದಕ್ಕೆ ಶುಭಾಶಯ ಹೇಳಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ನಾವು ನೆನೆಸ್ಬಾರ್ದು ಜಾಸ್ತಿ ರೋಗಿಗಳು ಬರಬೇಕಿಲ್ಲಿ ಅಂತ ನಾನು ತಿಳಿಲ್ಲ. ಆದರೆ ಬಂದ ರೋಗಿಗಳಿಗೆ ಒಳ್ಳೆಯ ರೀತಿಯ ಸೇವೆ ಮಾಡೋದು ಅದೇ ಮುಖ್ಯ ಉದ್ದೇಶ ಆಗುತ್ತೆ ಅಂದ ಆ ರೀತಿಯಲ್ಲಿ ನಾನು ಶುಭಾಶಯ ಹೇಳ್ತೇನೆ. ನಿಮಗೆಲ್ರಿಗೂ ಒಳ್ಳೆಯ ಒಳ್ಳೆಯದಾಗಲಿ ಅಂತ ನಾನು ಶುಭ ಶುಭ ಕಾರ್ಯ ಹೇಳಿ ಈ hospital ತುಂಬ ಜನರಿಗೆ, ಅದರಲ್ಲೂ ಇಲ್ಲಿಯ ನೇಬರಿಂಗ್ ಜನರಿಗೆ ತುಂಬ ಸಹಾಯವಾಗಲಿ ಹಾಗೂ ಅವರಿಗೆ ಒಳ್ಳೆ ರೀತಿಯ ಸೇವೆ ಸಿಗಲಿ.
ಮೇಡಮ್ ಅವ್ರ ಹುಟ್ಟುಹಬ್ಬದ ದಿವಸನೇ ಇವತ್ತು ಇನಾಗ್ರೇಷನ್ ಆಗ್ತಿದೆ ಸರ್.
ಆ ಇವತ್ತು ಇನ್ನೂ ಇನ್ನೊಂದು ಒಳ್ಳೆಯ ಇದೆಂದರೆ ನಮ್ಮ ನೆಚ್ಚಿನ ಡೋನರ್ ಟ್ರಸ್ಟಿಗಳಾದ ಡಾಕ್ಟರ್ ರಾಗಿಣಿ ನಾರಾಯಣ್ ಅವರ ಹುಟ್ಟುಹಬ್ಬದ ದಿನ, ಅದೇ ದಿನ ನಾವು ಇಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಇಟ್ಟದ್ದು ಅದೊಂದು ದೊಡ್ಡ ವಿಷಯ ಅಂತ ತಿಳಿಸ್ತೇನೆ. ಇಲ್ಲಿ ನೆರೆದಿರುವ ಎಲ್ಲರ ಪರವಾಗಿ ಡಾಕ್ಟರ್ ರಾಗಿಣಿ ನಾರಾಯಣ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹಾಗೂ ಅವರಿಗೆ ದೇವರು ದೀರ್ಘಾಯುಷ್ಯ ಕೊಡಲಿ, ಒಳ್ಳೆಯ ಆರೋಗ್ಯವನ್ನು ಕೊಡಲಿ ಮತ್ತು ಜನರ ಸೇವೆಯನ್ನು ಮಾಡಲು ಇನ್ನೂ ಹೆಚ್ಚಿನ ಪ್ರಚೋದನೆ ನೀಡಲಿ ಅಂತ ನಾನು ಅವರಿಗೂ ಶುಭಾಶಯ ಹೇಳ್ತೇನೆ. ತುಂಬ ಸಂತೋಷದ ವಿಷಯ.
ಆಲ್ರೆಡಿ ಒಂದು ವೃದ್ಧಾಶ್ರಮ ಮಾಡಿ ತಾವೆಲ್ಲ ಸೇವೆ ಸಲ್ಲಿಸ್ತಿದ್ರಿ. ಇವತ್ತೊಂದು ಇನ್ನೊಂದು ಹೆಜ್ಜೆ ಇಟ್ಟಿದ್ದೀರಿ. ಸೊ ಏನು ಹೇಳಕ್ ಬಯಸ್ತೀರಿ ಸರ್?
ಇವತ್ತಿನ ದಿನ B M S college life trustee ಆದಂಥ ಡಾಕ್ಟರ್ ರಾಗಿಣಿ ನಾರಾಯಣ್ ಮೇಡಮ್ರವ್ರದ್ದು ಹುಟ್ಟುಹಬ್ಬ. ಈ ಒಂದು ಹುಟ್ಟುಹಬ್ಬದ ದಿವಸನೇ ಈ ಒಂದು ಈ B M S hospital unit two ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡಿಕೊಂಡಿದ್ರು. ಅದರಂತೆ ಎಲ್ಲ ವ್ಯವಸ್ಥಿತವಾಗಿ ಇವತ್ತೆಲ್ಲ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ನಾನು ಈ ಈ ಒಂದು ಸಂಸ್ಥೆಯ ಇದು ಮಾತೃಛಾಯಾ ಸಂಸ್ಥೆಯ ಸಂಸ್ಥಾಪಕನಾಗಿದ್ದೀನಿ. ನಮ್ಮಲ್ಲಿ ಹಿರಿಯರು ಒಂದು ಎಂಬತ್ತು ಜನ ಇದ್ದಾರೆ. ಇವರೆಲ್ರಿಗೂ ಏನಂತಂದರೆ ಆಲ್ the time ನಮಗೇನಂದರೆ ಮೆಡಿಕಲ್ ಫೆಸಿಲಿಟಿ ಕೊಡಬೇಕು ಅಂದರೆ ಮಿನಿಮಮ್ ಏನಂತಂದ್ರೆ ಒಂದು ಹತ್ತು ಕಿಲೋಮೀಟ್ರ್ ಹೋಗಬೇಕಾಗಿತ್ತು. ಈ ಸುತ್ತಮುತ್ತ ಒಂದು ಸುಮಾರು ಒಂದು ನಲವತ್ತು ಹಳ್ಳಿಗಳಲ್ಲಿ ಯಾವುದೂ ಹತ್ತಿರದಲ್ಲಿ ಯಾವುದೋ ಒಂದು ಸುಸಜ್ಜಿತವಾದಂಥ ಒಂದು ಆಸ್ಪತ್ರೆ ಇಲ್ಲ. ಹಾಗಾಗಿ ಇದ್ರ ಬಗ್ಗೆ ನಾನೆಲ್ಲ ವಿಚಾರ ಮಾಡಿದಾಗ ನಮ್ಮ ಗೌತಮ್ ಸರ್ ಅವರು ಮತ್ತು ಅವಿರಾಮ್ ಶರ್ಮಾ ಅವರು ಮತ್ತು ರಾಗಿಣಿ ಮೇಡಮ್ ಅವ್ರನ್ನ ಕರ್ಕೊಂಬಂದು ಇದನ್ನು ನೋಡಿದ್ರು. ಈ ಒಂದು ಸ್ಥಳ ಪ್ರಶಸ್ತವಾಗಿದೆ, ಎಲ್ಲ ದೃಷ್ಟಿಯಲ್ಲೂ ಹಾಸ್ಪಿಟ್ಲಿಗೆ ತುಂಬ ನೀಟಾಗಿದೆ ಅಂತ ಹೇಳಿ ವ್ಯವಸ್ಥೆ ಮಾಡಿ ಇದು ಮಾಡಿ ಒಂದು ಇವತ್ತಿನ ದಿನ ಇದು ಇನಾಗ್ರಲ್ ಆಗ್ತಾಯಿದೆ. ಇದರಿಂದ ಭಾಳ ಸಂತೋಷದ ಸುದ್ದಿ ಏನಂತಂದರೆ ಈ hospital ಬರ್ತಾ ಇದೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಮ್ಮಲ್ಲೆಲ್ಲ ಹಿರಿಯ ನಾಗರಿಕರು ಎಲ್ಲರೂ ಮಾನಸಿಕವಾಗಿ ಭಾಳ ಸ್ಥಿರವಾಗಿ ಭಾಳ ಖುಷಿಯಾಗಿದ್ದಾರೆ. ಅದು ಒಂದು ವಿಶೇಷ. ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಆರೋಗ್ಯ ಭಾಳ ಮುಖ್ಯ, ಹೆಲ್ತ್ is wealth ಅಷ್ಟೇ. ಸೊ ಹಾಗಾಗಿ ಈ ವೈದ್ಯೋ ನಾರಾಯಣ ಹರಿ ಅಂತ ಹೇಳಿ ಕರೀತಾರೆ. ಸೊ ದೇವ್ರಿಗೆ ಸಮಾನ ಡಾಕ್ಟ್ರುಗಳು. ಇವರ ಸೇವೆ ಬಂದ್ಬಿಟ್ಟು ಇಲ್ಲಿ ಸುತ್ತಮುತ್ತ ಎಲ್ಲ ನಾಗರಿಕರಿಗೆ ಎಲ್ರಿಗೂ ಆಗಲಿ ಅಂತೇಳಿ ಕೇಳಿಕೊಂಡು ಮತ್ತೊಮ್ಮೆ ರಾಗಿಣಿ ಮೇಡಮ್ ಹುಟ್ಟುಹಬ್ಬಕ್ಕೆ ಹಾರ್ದಿಕವಾದ ಶುಭಾಶಯಗಳನ್ನ ಕೋರ್ತಾ ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯ ಶಾಂತಿ ನೆಮ್ಮದಿ ಎಲ್ಲ ಸಮೃದ್ಧಿಯಾಗಿ ಕೊಡಲಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ನಮ್ಮ ಹಿರಿಯ ನಾಗರಿಕರಿಗೆ ಮತ್ತು ಲೋಕಲ್ ಇವರಿಗೆ ನಾನು ಈಗಾಗಲೇ ಇದನ್ನು ನಾಗರಿಕರಿಗೆ ಸಬ್ಸಿಡೈಸ್ಡ್ ಪ್ರೈಸಲ್ಲಿ ಮಾಡಬೇಕು, ಉತ್ತಮವಾದ ಆರೋಗ್ಯ ಸೇವೆಯನ್ನು ಕಲ್ಪಿಸಬೇಕು ಅಂತೇಳಿ ನನ್ನ ಸಂಕಲ್ಪನೂ ಹೌದು. ನಾನು ಮ್ಯಾನೇಜ್ಮೆಂಟ್ ಅವ್ರ ಹತ್ರನೂ ಮಾತಾಡಿದ್ದೀನಿ, ಅದಕ್ಕೆ ಅವರೂ ಸಮ್ಮತ ಕೊಟ್ಟಿದ್ದಾರೆ. ಎಲ್ಲ ದೃಷ್ಟಿಯಿಂದ ಇಲ್ಲೇನಂತಂದರೆ ಆರೋಗ್ಯ ಸ್ಥಿರವಾಗಿರಬೇಕು, ಎಲ್ರಿಗೂ ಚೆನ್ನಾಗಿರಬೇಕು ಅನ್ನೋಂಥದ್ದು ನಮ್ಮ ಅಭಿಲಾಷೆ.
B M S Hospital has been running for the last thirty years. Uh, we've grown from a small O P D clinic to a twenty bedded hospital to a sixty bedded hospital, and now we have opened our second unit in Agraha village. Uh, this hospital is going to be a hundred bedded hospital, supporting all the people in and around our this area and people who are coming from far distances.
Eventually, we want to be able to set up a system here where we are not only giving medical care to people, but we are also looking at we are also looking at de-addiction center, we are also looking at a physiotherapy center, we are also looking at a center where people can come and relax and get their health back to normal. Our hospital is located in a thirty-five acre land which was given to us by Mister Krishnamurthy, who runs the uh, Matru Chaya Trust. He has told us that we can use the facility for our patients to feel like they're not in a hospital but more in a farm, in a garden. So they feel nature helping them get cured more than just medicines. Uh, today is our official launch, and hopefully we will see a great future for this hospital. Thank you very much.
Sir, any dialysis center is there, sir, here?
Uh, we have already spoken to the Kidney Foundation, and uh, they have told us that they will give us three dialysis machines.
Okay.
And uh, even in our old hospital, uh, uh, Doctor Ragini Narayan had uh, donated dialysis machines to us, have do has donated uh, scanning machines to us, and it is because of them, her and all the trust members and the B M S hospital staff, we have been able to set up a second hospital.
To keep good health condition, would like to give any message to the
Uh, we hope everyone is healthy and not come to the hospital, but if you are in pain, if you are ill, please come to us and we will definitely help you out.
Inauguration ಆಗ್ತಿದೆ ಮೇಡಮ್, ಸಂತೋಷದ ವಿಷಯ.
<laughs> Thank you, thank you.
so ಈ ಶುಭ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಏನಂದರೆ ಈಗ ಈ ಹಾಸ್ಪಿಟ್ಲ್ ಸ್ಟಾರ್ಟ್ ಮಾಡಿದ್ದು ನಂಗೆ ತುಂಬ ಸಂತೋಷ ಆಗ್ತಾಯಿದೆ. ಎಲ್ಲರೂ my nephew Gautam ತುಂಬ ಇನಿಷಿಯೇಟಿವ್ ತೋರಿಸಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಆಲ್ಸೋ ಕೃಷ್ಣಮೂರ್ತಿ ಅವರು ಈ ಜಾಗವನ್ನು ಕೊಟ್ಟು ನಮಗೆ ಸಹಾಯ ಮಾಡ್ತಾ ಇದ್ದಾರೆ ಆಸ್ಪತ್ರೆ ತೆಗಿಯೋಕ್ಕೆ.
ನಿಜ, ಹೌದು
ಸೊ ನಾವು we are very happy. ತುಂಬ ಚೆನ್ನಾಗಿ ನಡ್ಕೊಂಡು ಹೋಗಬೇಕು. ಇಲ್ಲೆಲ್ಲ ತುಂಬ ಹಳ್ಳಿಗಳೆಲ್ಲ ಇದೆ ಅಲ್ಲ, ಹಳ್ಳಿ ಜನರೆಲ್ಲ ಉಪಯೋಗ ಮಾಡ್ಕೋಬೇಕು ಈ ಆಸ್ಪತ್ರೆನ.
ಹೌದು
ಆಲ್ the facilities ಎಲ್ಲ ಚೆನ್ನಾಗಿ ಉಪಯೋಗ ಮಾಡ್ಕೋಬೇಕು ಅಷ್ಟೆ.
ಮೇಡಮ್. ಹಳ್ಳಿ ಜನಕ್ಕೆ ಬಂದರೆ ಏನಾದ್ರು ಅವ್ರಿಗೊಂದು ಡಿಸ್ಕೌಂಟ್ ಆ ಥರ ಏನಾದ್ರು ಕಡಿಮೆ ಬೆಲೆಯಲ್ಲಿ
ಅದು ಮಾಡ್ತಾರೆ, ಅದು ಅವ್ರ ಮೇಲೆ.
ಕೈಗೆಟುಕುವ ದರದ
ಕೈ
ಹಾಂ, ಅದು ಮಾಡ್ತಾರೆ. ಓ ಯಾ, ಡೆಫಿನೆಟ್ಲಿ ಮಾಡ್ತಾರೆ.
ಆ ಉದ್ದೇಶಕ್ಕೆ ಆಸ್ಪತ್ರೆ ತೆಗ್ದಿರೋದು ಹಳ್ಳಿ ಜನರಿಗೆ.
ಹೌದು, ಅಯ್ಯ ಹಳ್ಳಿ ಜನರು ಎಲ್ಲ ಸುತ್ತಮುತ್ತಲಿರೋರು ಎಲ್ಲರೂ ಮೇಕ್ ಯೂಸ್ ಮಾಡ್ಕೋಬೇಕಪ್ಪ ಈ ಜಾಗನ.
ಕರೆಕ್ಟ್.
ನಮ್ಗೆ ಅದಕ್ಕೆ ತುಂಬ ಖುಷಿ ಆಯಿತು. ಎಸ್ಪೆಷಲಿ ಗೌತಮ್ಗೆ ಇಷ್ಟು ಇದು ಇಷ್ಟು ಇಂಟ್ರೆಸ್ಟ್ ತೋರಿಸ್ತಾ ಇರೋದು. ಆ್ಯಂಡ್ ಆಲ್ಸೋ ಅವರು ಕೃಷ್ಣಮೂರ್ತಿ ಅವರು ಅವರು ಜಾಗ ಕೊಟ್ಟು ನಮಗೆ ಇದು ಮಾಡಿದ್ದಾರೆ. ಸೊ ಈಗ ಗೊತ್ತಲ್ಲ ಅವರು ಕೃಷ್ಣಮೂರ್ತಿ,
ಓ ಗೊತ್ತು ಮೇಡಮ್, ಮಾತೃ ಸೇವಾ ಟ್ರಸ್ಟ್.
ಹಾಂ, ನಮ್ಗೆ ಜಾಗ ಕೊಟ್ಟು ಎಲ್ಲ ಇದೆಲ್ಲ ತುಂಬ ಕಟ್ಟಿಸಿ ಎಲ್ಲ ಕೊಟ್ಟಿದ್ದಾರೆ. So it is a very good this thing. ಇನ್ಮೇಲೆ ಮುಂದಕ್ಕೆ ತುಂಬ ಚೆನ್ನಾಗಿ ನಡಿಬೇಕು, ಭಾಳ ಫೇಮಸ್ ಆಗಬೇಕು. ಇದು unit two B M S college ಚೆನ್ನಾಗಿ ನಡಿಬೇಕು ಅಷ್ಟೆ.